Sidlaghatta ತಾಲೂಕಿನ ಮಳ್ಳೂರು ಗ್ರಾಮದ ಆರೋಗ್ಯ ಕೇಂದ್ರ ಹಾಗೂ ಗ್ರಾಮೀಣಾಭಿವೃದ್ಧಿ ಸಹಕಾರ ಸಂಘದ ಕಟ್ಟಡದಲ್ಲಿ ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರಕ್ಕೆ ಡಾಕ್ಟರ್ ಪೃಥ್ವೀಶ್ ರವರಿಂದ ಟೇಪ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಬಡವರಿಗೆ ಅತಿ ಕಡಿಮೆ ಬೆಲೆಗೆ ಔಷಧಿಗಳು ಸಿಗುವ ನಿಟ್ಟಿನಲ್ಲಿ ಈ ಔಷಧಿ ಕೇಂದ್ರವನ್ನು ಪ್ರಾರಂಭಿಸಲಾಯಿತು. ಈ ಆರೋಗ್ಯ ಕೇಂದ್ರವನ್ನು ಮಧುಸೂದನ್ ಸತ್ಯಸಾಯಿ ಆಸ್ಪತ್ರೆ ಮುದ್ದೇನಹಳ್ಳಿ ರವರಿಗೆ ಹಸ್ತಾಂತರ ನಂತರ ಇಂದಿನಿಂದ ಸೋಮವಾರದಿಂದ ಶನಿವಾರದವರೆಗೆ ವೈದ್ಯರ ಸೌಲಭ್ಯ ಸಿಗುವುದಾಗಿ ತಿಳಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ವೈದ್ಯರಾದ ಪೃಥ್ವೀಶ್ ರವರು ಮಳ್ಳೂರು ಗ್ರಾಮದ ಆರೋಗ್ಯ ಕೇಂದ್ರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೇವೆ ಸಲ್ಲಿಸಿದ್ದು, ಅಂದಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸಿಬ್ಬಂದಿಗಳ ಬಗ್ಗೆ ಮೆಲುಕು ಹಾಕುತ್ತಾ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹಲವಾರು ವಿಚಾರಗಳನ್ನು ತಿಳಿಸುತ್ತಾ ಆರೋಗ್ಯ ಕೇಂದ್ರಕ್ಕೆ ನನ್ನ ಕೈಲಾದಷ್ಟು ಸಹಕಾರ ನೀಡುವುದಾಗಿ ತಿಳಿಸಿದರು ಮತ್ತು ಮಳ್ಳೂರು ಗ್ರಾಮವನ್ನು ರಾಜ್ಯದಲ್ಲಿ ಮಾದರಿ ಗ್ರಾಮವನ್ನಾಗಿ ಮಾಡುತ್ತೇವೆ ಎಂದು ತಿಳಿಸಿದರು. ನಂತರ ಗ್ರಾಮೀಣಾಭಿವೃದ್ಧಿ ಸಹಕಾರ ಸಂಘ ಹಾಗೂ ಗ್ರಾಮಸ್ಥರಿಂದ ವೈದ್ಯರಿಗೆ ಗೌರವಿಸಲಾಯಿತು. ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಹಲವಾರು ವೈದ್ಯರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತಾ ಆರೋಗ್ಯದ ವಿಚಾರಗಳನ್ನು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಜ್ಯೋತಿ ಪೃಥ್ವೀಶ್, ಮುದ್ದೇನಹಳ್ಳಿ ಡಾಕ್ಟರ್ ಕುಲಕರ್ಣಿ, ಆರೋಗ್ಯ ಭಾರತಿ ರಾಜ್ಯ ಖಜಾಂಚಿ ಗಂಗಾಧರ್ ಚಂದ್ರಶೇಖರ್, ಆಯುರ್ವೇದಿಕ್ ಡಾಕ್ಟರ್ ನಟರಾಜ್, ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರದ ವಿಜಯ್ ಕುಮಾರ್, ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಸುರೇಶ್, ಮಳ್ಳೂರು ಶಿವಣ್ಣ, ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಹರೀಶ್, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಾರ್ಯದರ್ಶಿ ರಮೇಶ್ ಕೋಟೆ, ಪವಿತ್ರ ವೈ, ಎಂ ನಾರಾಯಣಸ್ವಾಮಿ, ನಿರ್ದೇಶಕರಾದ M Anand, Satish K, Vishwanath, M N Munindra, K P Madhu, M K Sharadamma, Ratnamma, M B Byregowda, ಮಾಜಿ ಅಧ್ಯಕ್ಷ ಕೆಂಪೇಗೌಡ, ಶ್ರೀಧರ್ ಇನ್ನಿತರರು ಭಾಗಿಯಾಗಿದ್ದರು.
ಕಾರ್ಯಕ್ರಮವನ್ನು ಈ ದಿವಸ ನಮ್ಮೂರಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ಗಣ್ಯರೇ, ನಮ್ಮ ಮಳ್ಳೂರು ಬಹಳ ಹಿಂದಿಲಿಂದಲೂ ಪ್ರಗತಿಪರವಾದ ಗ್ರಾಮ. ಆ ಪ್ರಗತಿಪರವಾದ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮಳ್ಳೂರು ಆರೋಗ್ಯ ಸಹಕಾರ ಕೇಂದ್ರ ಪ್ರಾರಂಭ ಆಗಿ ಒಂದು ಆಸ್ಪತ್ರೆಯನ್ನ ಇಡೀ ರಾಜ್ಯದಲ್ಲಿನೇ ಒಂದು ಊರ್ನವರು ಒಂದು ಆರೋಗ್ಯ ಕೇಂದ್ರವನ್ನು ನಡೆಸ್ತಕ್ಕಂಥದ್ದು ಕೇವಲ ಮೂರು ಗ್ರಾಮ ಇತ್ತು ಇಡೀ ರಾಜ್ಯದಲ್ಲಿ. ಹೊಸಕೋಟೆ ಹತ್ರ ಮುಗು ಮುಗುವಾಳ ಅಂತ ಒಂದು, ಮಳ್ಳೂರು ಅಂತ ಒಂದು, ಮಂಗಳೂರು ಹತ್ರನೂ ಮಾಯಿಂದನೇ ಶುರುವಾಗ್ತಾ ಇತ್ತು. ಮೂರು ಊರುಗಳು ಮಾಯಿಂದನೇ ಶುರುವಾಗ್ತಾ ಇದ್ದಂತ ಊರುಗಳು. ಅದರಲ್ಲಿ ಮಳ್ಳೂರು ಅಂದ್ರೆ ನಮ್ಮ ಮಳ್ಳೂರಲ್ಲಿ ಜೀವನ ಜ್ಯೋತಿ ಜಿ ಪಾಪಣ್ಣವರು ಅಂತ ಎಲ್ರೂ ಊರೆಲ್ಲರೂ ಭಾವಿಸ್ಕೊಂಡಿದ್ದೀವಿ.
ರಾಜ್ಯದಲ್ಲೇನೆ ಬಹಳ ಹೆಸರುವಾಸಿಯಾಗಿದ್ದಂಥ ಒಂದು ಗ್ರಾಮ. ವೈದ್ಯಕೀಯ ಸೇವೆಯಲ್ಲಿ ಇಡೀ ದೇಶದಲ್ಲೇನೆ ಒಂದು ಮತ್ತು ಎರಡನೇದಾಗಿರ್ಬೋದು. ಒಂದು ಸಹಕಾರಿ ತತ್ವದ ಅಡಿಯಲ್ಲಿ ಒಂದು ಸೇವೆ ಕೊಡುವಂಥ ಒಂದು ಸಂಸ್ಥೆ ಮಳ್ಳೂರು ಆರೋಗ್ಯ ಸಹಕಾರ ಕೇಂದ್ರ ಆಗಿತ್ತು. ಗ್ರಾಮಾಭಿವೃದ್ಧಿ ಸಂಘದ ಅಡಿಯಲ್ಲಿ ಇವತ್ತು ಎಲ್ಲಿ ಕೂಡ ಈ ರೀತಿಯ ಒಂದು ಆಸ್ಪತ್ರೆಗಳು ಒಂದು ಸಂಸ್ಥೆಯಿಂದ ಯಾವುದೇ ಒಂದು ಆದಾಯವನ್ನು ಇಚ್ಛೆ ಪಡೆದಂತೆ ಸೇವೆ ಕೊಡುವಂತಹ ಒಂದು ಸಂಸ್ಥೆ ಇದು ಮಳ್ಳೂರು ಆರೋಗ್ಯ ಸಹಕಾರ ಕೇಂದ್ರ ಆಗಿತ್ತು.
ಬೇಕಾದರೆ ಉಪಯೋಗ ಮಾಡಬೇಕು. ಆದರೆ ನಾನು ಮತ್ತು ಪೃಥ್ವೀಶ್ ಅವರು ಓದಿದ್ದು, ಪ್ರಾಕ್ಟೀಸ್ ಮಾಡ್ತಾ ಇರೋದು ರೋಗ ಪ್ರತಿಬಂಧಕ ವೈದ್ಯಕೀಯ ವಿಜ್ಞಾನ, ರೋಗ ಪ್ರತಿಬಂಧಕ. ಆಮೇಲೆ ನಾನು ಎಂಟು ವರ್ಷ ಇದನ್ನ ಪ್ರಾಕ್ಟೀಸ್ ಮಾಡಿದ್ದೀನಿ. ಬರೀ ಹೇಳೋದು ಕಲಿಸೋದು ಅಲ್ಲ, ಇದನ್ನು ಪ್ರಾಕ್ಟೀಸ್ ಮಾಡಿದ್ದೀನಿ. ಬಾಂಬೆನಲ್ಲಿ ನನ್ನ ಕ್ಲಿನಿಕ್ ಹೆಸರು ಕ್ಲಿನಿಕ್ ಫಾರ್ ಹೆಲ್ದಿ ಪೀಪಲ್, ಅಂದರೆ ಆರೋಗ್ಯವಂತರಿಗೆ ಮಾತ್ರ ಆಸ್ಪತ್ರೆ, ಕ್ಲಿನಿಕ್. ಎಲ್ಲಾದರೂ ಕೇಳಿದಿರಾ? ಇರಲಿಲ್ಲ. ಯಾಕೆ ಅಂದರೆ ಆರೋಗ್ಯವಂತರು ಆರೋಗ್ಯವಂತರಾಗೇ ಇರಬೇಕು, ರೋಗ ಬರಬಾರ್ದು. ಬಂದರೆ, ಅಕಸ್ಮಾತ್ ಬಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅದನ್ನು ತಿಳಿಸೋದಕ್ಕೆ ನನ್ನ ಕ್ಲಿನಿಕ್. ಅದೇ ಮಾದರಿಯಲ್ಲಿ ಈಗ ಮಳ್ಳೂರನ್ನು ನಾವು ಸೆಲೆಕ್ಟ್ ಮಾಡಿದೀವಿ ಅಂತ ಹೇಳಿದ್ರು. ಯಾಕೆ ಸೆಲೆಕ್ಟ್ ಮಾಡಿದೀವಿ ಅಂದರೆ, ನಾನು ಏಳು ಮೆಡಿಕಲ್ ಕಾಲೇಜಲ್ಲಿ, ಅಂದರೆ ಮೂರು ರಾಜ್ಯಗಳಲ್ಲಿ ಮೂರು ದೇಶಗಳಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಮ ಕೆಲಸನೇ ಹಳ್ಳಿ ಹಳ್ಳಿಯಲ್ಲಿ ಕೆಲಸ ಮಾಡೋದು. ರೂರಲ್ ಹೆಲ್ತ್ ಟ್ರೈನಿಂಗ್ ಸೆಂಟರ್ ಅಂತ ನಮ್ಮ ಮೆಡಿಕಲ್ ಕಾಲೇಜಿಗೆ ಕಂಪಲ್ಸರಿ ಇರುತ್ತೆ. ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ಹೋಗಲೇಬೇಕು. ಈ ನನ್ನ ಒಂದು ನಲವತ್ತೆರಡು ವರ್ಷದ ಅನುಭವದಲ್ಲಿ ಮಳ್ಳೂರಂತ ಒಂದು ಒಳ್ಳೆ ಗ್ರಾಮ ನನಗೆ ಎಲ್ಲೂ ಕಾಣಿಸಿಲ್ಲ. ಅದು ಹೇಳಿ ಮೊದಲು ಹೇಳಿದ್ರು. ಆ ಒಂದು ಒಳ್ಳೆ ಗ್ರಾಮ ನಮಗೆ ಒಂದು ಅವಕಾಶ ಏನು, ಮಾಡೆಲ್ ವಿಲೇಜ್ ಮಾಡೋದಕ್ಕೆ, ಮಾದರಿ ಗ್ರಾಮ ಮಾಡೋದಕ್ಕೆ. ಮಾದರಿ ಗ್ರಾಮ ಅಂದ್ರೆ.
ನಮಸ್ಕಾರ. ನಾವೇನ್ ಮಾಡಿದ್ವಿ, ಆರೋಗ್ಯ ಭಾರತದಲ್ಲಿ ಸ್ವಸ್ಥ ವ್ಯಕ್ತಿ ಸ್ವಸ್ಥ ಪರಿವಾರ. ಸ್ವಸ್ಥ ವ್ಯಕ್ತಿ ಯಾರು? ನಾವು. ಈಗ ಹೇಳಿದ್ರು ನಿರೋಗಿಯಾಗಿರ್ಬೇಕು ಅಂತ. ನಿರೋಗಿಯಾಗಿರೋದು ಹೇಗೆ? ಅದಕ್ಕೆ ನಮ್ಮಲ್ಲಿ ಒಂದು ಐದೈದು ಅಂಶ ಕೊಟ್ಟಿದ್ದೀವಿ. ಬೆಳಿಗ್ಗೆ ಬೇಗ ಎದ್ದೇಳ್ತೀವಿ, ಸ್ನಾನ ಮಾಡ್ತೀವಿ, ಸರಿಯಾದ ಸಮಯಕ್ಕೆ ತಿಂಡಿ ಮಾಡ್ತೀವಿ, ಜಾಸ್ತಿ ಸುಣ್ಣ ತೀಡೋದಿಲ್ಲ. ಈಗ ಇತ್ತೀಚೆಗೆ ಎಲ್ಲರೂ ಸುಣ್ಣ ತೀಡ್ತಾನೇ ಇರ್ತೀವಿ, ಗಂಟೆ ತುಂಬ ಇದರಲ್ಲಿ ಕಳೀತೀವಿ. ಸುಣ್ಣ ತೀಡೋದು ಕಡಿಮೆ ಮಾಡ್ತೀವಿ, ರಾತ್ರಿ ಬೇಗ ನಿದ್ದೆ ಮಾಡ್ತೀವಿ. ಇವೊಂದು ಐದೇ ಥರ ಈ ಥರದ್ದು ಒಂದಷ್ಟು ಅಂಶ. ಇದರಿಂದ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ನಾವು ಆರೋಗ್ಯ ಅಷ್ಟೇ ಸುಧಾರಣೆ ಅಲ್ಲ, ನಮ್ಮ ಮನೆಯಲ್ಲಿ ಪರಿವಾರ ಕೂಡ ಸುಧಾರಣೆ ಆಗುತ್ತೆ. ಅದಕ್ಕೆ ನಾವೇನು ಮಾಡಿದ್ವಿ, ಒಂದು ಸೂತ್ರ ಹೇಳಿದ್ದೀವಿ, ಮಕ್ಕಳಿಗೆಲ್ಲ ಹೇಳ್ತೀವಿ, ಮನೇಲಿ ಅಪ್ಪ ಅಮ್ಮನ ಜೊತೆ ದಿನಾ ಕೂತು ಊಟ ಮಾಡೋರು ಕೈ ಮೇಲೆ ಮಾಡ್ರಪ್ಪ ಅಂತೀವಿ. ಕೈಗಳು ಸುಮ್ ತುಂಬ ಕಡಿಮೆ ಮೇಲೆ ಎತ್ತಾರೆ, ಯಾಕೆಂದರೆ ಅಪ್ಪ ಅಮ್ಮನ ಜೊತೆ ಯಾರೂ ಕೂತ್ಕೊಳ್ಳಲ್ಲ, ಎಲ್ಲ ಅವ್ರವ್ರ ರೂಮಲ್ಲಿ ಕೂತ್ಬಿಟ್ಟಿರ್ತಾರೆ ಇವತ್ತು. ಅದಕ್ಕೆ ಸ್ವಸ್ಥ ವ್ಯಕ್ತಿ, ಅವರಿಂದ ಸ್ವಸ್ಥ ಪರಿವಾರ, ಅವರಿಂದ ಸ್ವಸ್ಥ ಗ್ರಾಮ. ಈ ಗ್ರಾಮ ಸರಿಯೋದ್ರೆ ರಾಷ್ಟ್ರ ಕೂಡ ಸರಿ ಹೋಗುತ್ತೆ. ಇಡೀ ರಾಷ್ಟ್ರ ಕೂಡ ಎಲ್ಲ ಪ್ರತಿಯೊಂದು ಗ್ರಾಮ ಇದೇ ಥರ ಆಗಬೇಕು. ನಾವು ರೋಗ ಕಂಡುಹಿಡಿಯೋದು, ಔಷಧಿ ಕೊಡೋದು ಯಾತಕ್ಕೆ ಕಾರಣ, ಇದ್ಯಾವುದು ನಮಗೆ ಗೊತ್ತಿಲ್ಲ.
ಅಂತೇಳಿ ಹೇಳಿದ್ರು. ಅದು ಎರಡು ಸಾವಿರದ ವರ್ಷದ ಹಿಂದೆನೆ ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಏನಂತ ಹೇಳಿದ್ದಾರೆ ಅಂದ್ರೆ ಸ್ವಾಸ್ಥ್ಯ ರಕ್ಷಣಾ. ಆಯುರ್ವೇದದ ಮೂಲ ಉದ್ದೇಶನೇ ಸ್ವಾಸ್ಥ್ಯ ರಕ್ಷಣಾ. ಅಂದ್ರೆ ಕಾಯಿಲೆ ಬಂದ್ಮೇಲೆ ಟ್ರೀಟ್ಮೆಂಟ್ಗಿನ್ನ ಕಾಯಿಲೆ ಬರದೇ ಇರೋ ತರ ಯಾವ ರೀತಿ ತಡಿಬೇಕು ಅನ್ನೋದು. ಅದಕ್ಕೆ ಏನ್ ಹೇಳಿದ್ದಾರೆ ಅಂದ್ರೆ ದಿನಚರ್ಯ, ಋತುಚರ್ಯ ಇವೆಲ್ಲ ಎರಡ್ ಸಾವಿರದ ವರ್ಷದ ಹಿಂದೆನೆ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಅಂದ್ರೆ ದಿನಚರ್ಯ, ದಿನ ಎದ್ದು ನೀವು ಎಷ್ಟೊತ್ತಿಗೆ ಹೇಳ್ಬೇಕು, ಎದ್ದೇಳೋದು ಎಷ್ಟೊತ್ತಿಗೆ, ಎದ್ಮೇಲೆ ಏನೇನ್ ಮಾಡ್ಬೇಕು, ನಿಮ್ಮ ದಿನಚರ್ಯ ದಿನ ಪೂರ್ತಿ ಯಾವ ರೀತಿ ನಿಮ್ಮ ರುಟೀನ್ ಯಾವ ರೀತಿ ಇರಬೇಕು ಅನ್ನೋದು ಹೇಳಿದ್ದಾರೆ. ಮತ್ತೆ ಋತುಚರ್ಯ, ಯಾವ್ಯಾವ ಸೀಸನ್ ಅಲ್ಲಿ ಈಗ ವಾತಾವರಣ ಬದಲಾಗ್ತಾ ಇರುತ್ತೆ, ಮಳೆಗಾಲ ಬರುತ್ತೆ, ಬೇಸಿಗೆ ಬರುತ್ತೆ, ವಿಂಟರ್ ಸೀಸನ್ ಈ ತರ ಎಲ್ಲ ಬರ್ತಿರುತ್ತೆ. ಯಾವ್ಯಾವ ಸಿ ಋತುವಲ್ಲಿ ಏನೇನ್ ಮಾಡ್ಬೇಕು, ಇಂಥ ಪರ್ಟಿಕ್ಯುಲರ್ ಋತುವಲ್ಲಿ ಇದೇ ಆಹಾರ ತಿನ್ಬೇಕು ಅನ್ನೋದಿದೆ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಆ ಥರ ಮಾಡಿದ್ರೆ ನಿಮ್ಗೆ ಕಾಯಿಲೆನೇ ಬರೋದಿಲ್ಲ. ಇವಾಗೆಲ್ಲ ವಿರುದ್ಧ ಆಹಾರ ಅಂತಂತ ಹೇಳ್ತೀವಿ. ಈಗ ನಮ್ಗೆ ಬೇಡದೇ ಇರೋದು, ನಮ್ಮ ಆರೋಗ್ಯಕ್ಕೆ ಬೇಡದೇ ಇರೋವಂಥದ್ದನ್ನ ನಾವು ಒಳಗಡೆ ಸೇರಿಸ್ತಾ ಇದ್ದೀವಿ. ಆಗ ಸ್ವಾಭಾವಿಕವಾಗಿ ಕಾಯಿಲೆ ಬಂದೇ ಬರುತ್ತೆ, ಅದನ್ನ ತಡಿಬೇಕು.
ಬೆಂಗಳೂರಿನ ಶಂಕರ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ತರಬೇತಿ ಮತ್ತು ಶಿಕ್ಷಣ ನಿರ್ದೇಶಕನಾಗಿದ್ದೀನಿ. ಇವರು ಡಾಕ್ಟರ್ ಕುಲಕರ್ಣಿ ಅಂತ ಹಿರಿಯ ಸಮುದಾಯ ಆರೋಗ್ಯ ತಜ್ಞರು. ನಾವಿಬ್ಬರು ಇವತ್ತಿನ ದಿವಸ ಮಳ್ಳೂರಿಗೆ ಬಂದಿದ್ದೀವಿ. ಮಳ್ಳೂರು ಅಂದ್ರೆ ಯಾವುದು? ಮೇಲೂರು ಮಳ್ಳೂರು. ಮೇಲೂರಿಂದ ಒಂದು ಕಿಲೋಮೀಟರ್ ಇರ್ತಕ್ಕಂಥ ಸ್ಥಳ. ಇಲ್ಲಿ ಹಲವಾರು ವರ್ಷದಿಂದ ಇಲ್ಲಿ ಇರತಕ್ಕಂಥ ಜನ ಆರೋಗ್ಯಕ್ಕೆ ವಿಶೇಷವಾಗಿ ಬೆಲೆ ಕೊಡ್ತಾರೆ. ಹಲವಾರು ಪ್ರಯತ್ನಗಳನ್ನು ಮಾಡಿ ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಹಾಯದಿಂದ ಆರೋಗ್ಯ ಕೇಂದ್ರವನ್ನು ಸಹ ಹಲವಾರು ವರ್ಷಗಳ ಹಿಂದೆಯೇ ಪ್ರಾರಂಭ ಮಾಡಿದ್ರು. ಇವತ್ತು ನಾವು ಬಂದ ಉದ್ದೇಶ ಏನಪ್ಪ ಅಂತಂದರೆ, ಮಧುಸೂದನ ಸಾಯಿ ವೈದ್ಯಕೀಯ ವಿದ್ಯಾಲಯ ಮುದ್ದೇನಹಳ್ಳಿ, ಆರೋಗ್ಯ ಭಾರತಿ ಕಾರ್ಯಕ್ರಮ ಮತ್ತು ಮಳ್ಳೂರಿನ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಆರೋಗ್ಯದ ಬಗ್ಗೆ, ನಮ್ಮ ಜೀವನ ಶೈಲಿಯ ಆರೋಗ್ಯ, ಜೀವನ ಶೈಲಿಯಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಮತ್ತು ಔಷಧ ಯಾವ ರೀತಿ ನಾವು ಕಡಿಮೆ ಉಪಯೋಗ ಮಾಡ್ಬೋದು, ಯಾವ ರೀತಿ ಔಷಧ ತಗೊಳ್ಳೋದನ್ನೇ ಕಡಿಮೆ ಮಾಡ್ಬೋದು, ಅದರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಅದರ ಬಗ್ಗೆ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಎಲ್ಲರೂ ಸಹ ಶೇಕಡ ನೂರರಷ್ಟು ಆರೋಗ್ಯವಂತರಾಗಲು ಪ್ರಯತ್ನ ಮಾಡೋದಕ್ಕೆ ಇದು ಪೂರಕವಾದ ಒಂದು ಕಾರ್ಯಕ್ರಮ. ಹಾಗೂ ಮಳ್ಳೂರು ಗ್ರಾಮಾಭಿವೃದ್ಧಿ ಸಹಕಾರ ಸಂಘ ಈ ನಿಟ್ಟಿನಲ್ಲಿ ಕೈ ಜೋಡಿಸಿ ಜನೌಷಧಿ ಕೇಂದ್ರವನ್ನು, ಆರೋಗ್ಯ ಕೇಂದ್ರವನ್ನು ಸಹ ಇಲ್ಲಿ ಪ್ರಾರಂಭ ಮಾಡಲಾಗಿದೆ. ಮೊದಲೇ ಆರೋಗ್ಯ ಕೇಂದ್ರ ಇತ್ತು, ಅದರ ಚಟುವಟಿಕೆ ಸ್ಥಗಿತವಾಗಿತ್ತು. ಆ ಚಟುವಟಿಕೆಯನ್ನು ಉತ್ತೇಜನಗೊಳಿಸೋದು, ಪುನರುಜ್ಜೀವನಗೊಳಿಸೋ ಕಾರ್ಯಕ್ರಮನ ಇಲ್ಲಿ ಮಾಡಲಾಗಿದೆ. ಇದು ಒಂದು ಮಳ್ಳೂರಿನ ಗ್ರಾಮಸ್ಥರಿಗೆ ಮತ್ತು ಸಹಕಾರ.